ನಮಸ್ಕಾರ. ಪವಿತ್ರ ದಸರಾ ಹಬ್ಬದ ನವರಾತ್ರಿಯ ಶುಭ ಸಂದರ್ಭದಲ್ಲಿ ಬೆಳಗಾವಿಗರು ದೇವಾನು ದೇವತೆಗಳ ದೈವಿಕ ಆಶೀರ್ವಾದವನ್ನು ಪಡೆಯುವಂತಹ ಅಪರೂಪದ ಅವಕಾಶ ಎಲ್ಲರ ಪಾಲಿಗೆ. ಸೆಪ್ಟೆಂಬರ್ ದಿನಾಂಕ ಇಪ್ಪತ್ತೆರಡರಿಂದ ದಿನಾಂಕ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿರುವ ದಸರಾ ಹಬ್ಬದ ಮಹೋತ್ಸವದ ಅಂಗವಾಗಿ ಖ್ಯಾತ ಪಂಡಿತರಾದ ಶ್ರೀ ವಿನಾಯಕ ಓಗ್ಲೇರವರ ನೇತೃತ್ವದಲ್ಲಿ ಚಂಡಿಕಾ ಹೋಮ ಯಾಗ ಮಹೋತ್ಸವ ವೈಭವದಿಂದ ನಡೆಯಲಿದೆ. ಭಾಗವಹಿಸಲಿರುವ ಭಕ್ತಾದಿಗಳು ತಮ್ಮ ನೋಂದಣಿಯನ್ನು ಆಸ್ಟ್ರೋ ದೇವಾಲಯ ಅಪ್ಲಿಕೇಶನ್ ಮೂಲಕ ಅಥವಾ ಡಬ್ಲ್ಯೂ ಈ ಕುರಿತಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. Mobile number eight nine five one two six nine triple one, eight nine five one two six nine triple one.
Shri ಗುರುಭ್ಯೋ ನಮಃ. ಮಾನವ ಜನ್ಮ ದೊಡ್ಡದು ಅನ್ನುವಂತಹ ದಾಸವಾಣಿಯಂತೆ ಧರ್ಮ ಕರ್ಮಗಳ ಅನುಷ್ಠಾನವನ್ನು ಮಾಡಿಕೊಳ್ಳಿಕ್ಕೆ ಮನುಷ್ಯನ ಜನ್ಮ ಅತೀ ಶ್ರೇಷ್ಠವಾದದ್ದು ಅನ್ನುವಂಥದ್ದು ಶಾಸ್ತ್ರಗಳ ನಂಬಿಕೆ. ಈ ಒಂದು ಮಾನವನ ಜನ್ಮನ ಜನ್ಮದ ಸಾರ್ಥಕ್ಯದ ಸಲುವಾಗಿ ಈ ಬರುವ ಇಪ್ಪತ್ತೆರಡನೇ ತಾರೀಕಿನಿಂದ ನಮ್ಮ Belagavi ಯಲ್ಲಿ ಒಂದು ನವಚಂಡಿ ಹೋಮದ ಒಂದು ಚಂಡಿ ಹೋಮದ ಒಂದು ಆಯೋಜನವನ್ನು ಮಾಡಲಾಗಿದ್ದದೆ. ಈ ದೇವಾಲಯ ಆ್ಯಪ್ ಅನ್ನುವಂಥ ಒಂದು ಇವರ ಮುಖಾಂತರವಾಗಿ ಈ ಒಂದು ಚಂಡಿ ಹವನದ ಆಯೋಜನೆ ಮಾಡಿದ್ದಾರೆ. ಇದು ನಮ್ಮ ಹಿಂದವಾಡಿಯ ಮಹಾಲಕ್ಷ್ಮೀ ಮಂದಿರದಲ್ಲಿ ಪ್ರತಿನಿತ್ಯ ಒಂಬತ್ತು ದಿನಗಳ ಕಾಲ ಅವಿರತವಾಗಿ ಒಂದು ಯಜ್ಞಯಾಗಗಳು ನಡೀತವೆ. ಇದರ ಅಂಗಭೂತವಾಗಿ ಪ್ರತಿನಿತ್ಯ ಬೆಳಗ್ಗೆ ಶುದ್ಧೀಕರಣ, ಪಂಚಗವ್ಯ ಪ್ರಾಶನ ಮತ್ತು ಗಣಪತಿಯ ಪೂಜೆ, ಪುಣ್ಯಾಹವಾಚನ, ದೇವಿ ಹವನ ಮತ್ತು ಕುಂಕುಮಾರ್ಚನೆಯ ನೂರ ಎಂಟು ನಾಮಾವಳಿಗಳಿಂದ ಕುಂಕುಮಾರ್ಚನೆ, ಸೌಭಾಗ್ಯ ಇತ್ಯಾದಿಗಳ ಅಭಿವೃದ್ಧಿಯ ಸಲುವಾಗಿ ಕುಂಕುಮಾರ್ಚನೆ ಆಯೋಜನವನ್ನು ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಪೂರ್ಣಾಹುತಿ ಇತ್ಯಾದಿಗಳೊಂದಿಗೆ ಕಾರ್ಯಕ್ರಮ ಸಂಪನ್ನ ಆಗ್ತದೆ. ಮಹಾ ಆರತಿಯಲ್ಲಿ ಎಲ್ಲರೂ ಪಾಲ್ಗೊಳ್ಳಬಹುದು ಹಾಗೂ ವಿಶೇಷವಾದಂತಹ ಪ್ರಸಾದದ ಆಯೋಜನವನ್ನು ಈ ಒಂದು ಮಹಾಲಕ್ಷ್ಮೀ ಮಂದಿರ ಹಿಂದವಾಡಿಯಲ್ಲಿ ಆಯೋಜನೆ ಮಾಡಿದ್ದಾರೆ. ಇದರ ಉದ್ದೇಶ ಅಂತಂತಂದರೆ ಎಷ್ಟೋ ಜನರಿಗೆ ಏನೇನೋ ಅಪೇಕ್ಷೆಗಳೆಲ್ಲ ಇರ್ತವೆ. ಆ ಎಲ್ಲ ಅಪೇಕ್ಷೆಗಳ ಪೂರ್ಣತೆಯ ಸಲುವಾಗಿ, ಒಂದು ಸತ್ಕಾಮನೆಗಳ ಪೂರ್ಣತೆಯ ಸಲುವಾಗಿ ಮಹಾಕಾಲಿ, ಮಹಾಸರಸ್ವತಿ ಮತ್ತು ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಆಗಬೇಕು, ಭಗವಂತನ ಒಂದು ಆಶೀರ್ವಾದ ನಮಗೆ ದಕ್ಕಬೇಕು ಅಂತಂತಂದರೆ ಈ ಒಂದು ನವರಾತ್ರಿಯ ಉತ್ಸವದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಳ್ಳುವುದು ಅಷ್ಟೇ ಮಹತ್ವದದ್ದು. ಈ ಒಂದು ಮಹಾ ಒಂದು ಯಾಗದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳ್ರಿ ಮತ್ತು ತಮ್ಮ ಮನಸ್ಸಿನ ಅಭೀಷ್ಟಗಳೆಲ್ಲವೂ ಪೂರ್ಣವಾಗಲಿ ಅಂಥೇಳಿ ನಾವು ನೀವೆಲ್ಲ ಸೇರಿ ಈ ದೇವಾಲಯ ಆ್ಯಪ್ ಮುಖಾಂತರ ಈ ಒಂದು ಮಾಡಲಾಗುತ್ತಿರುವಂತಹ ಚಂಡಿ ಹವನದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಏನೇನೋ ಮನೆಯಲ್ಲಿ ಅಡಚಣೆಗಳಿರ್ತವೆ, ಚಿಕ್ಕ ಜಾಗ ಇರ್ತದೆ ಅಥವಾ ಮತ್ತಿನ್ನೇನೋ ಸಮಸ್ಯೆಗಳಿರ್ತವೆ, ಅವೆಲ್ಲಗಳನ್ನು ಇಟ್ಕೊಂಡು ಈ ಒಂದು ಯಜ್ಞಯಾಗಗಳನ್ನು ನಾವು ಮಾಡಲಿಕ್ಕೆ ಅಸಾಧ್ಯ ಆಗ್ತಿರೋದಿಲ್ಲ. ಅದು ಎಲ್ಲ ಒಂದು ಸ್ತರದ ಜನರ ಅನುಕೂಲಕ್ಕಾಗಿ ಈ ಒಂದು ಯಜ್ಞಯಾಗಾದಿಗಳ ಆಯೋಜನವನ್ನು ಮಾಡಿದ್ದಾರೆ. ಅತ್ಯಂತ ಕಡಿಮೆ ದರದೊಳಗನ್ರಿ ಅಥವಾ ಒಂದು ಕಡಿಮೆ ಒಂದು ಸೇವಾ ಶುಲ್ಕದೊಂದಿಗೆ ಈ ಒಂದು ಯಾಗದ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನೀವು ಹೆಂಗೆ ಸೇವೆಯನ್ನು ಸಲ್ಲಿಸಬಹುದು ಅನ್ನೋದರ ಒಂದು ವಿಷಯವಾಗಿ ಈ ಒಂದು ವಿಡಿಯೋ ತುಣುಕಿನ ಮುಖಾಂತರವಾಗಿ ನಾವು ನಿಮಗೆ ತಿಳಿಸ್ಕೊಡ್ಲಿಕ್ಕಿದ್ದೀವಿ. ಕೆಳಗಡೆ ಒಂದು ನಿಮಗೆ ಲಿಂಕ್ ಕಾಣಿಸ್ತದೆ, ಆ ಲಿಂಕ್ನೊಳಗೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ಇನ್ನುಳಿದಂತಹ ವಿವರಗಳು ಅಥವಾ ಅಲ್ಲಿ ಕೆಲ ಕೆಳಗಡೆ ನಂಬರ್ ಕೊಟ್ಟಿದ್ದಾರೆ, ಆ ನಂಬರ್ ಮುಖಾಂತರವಾಗಿಯೂ ತಾವು ಇದರಲ್ಲಿ ಸಂಪರ್ಕವನ್ನು ಮಾಡಬಹುದು. ಇದರಲ್ಲಿ ಸಂಪರ್ಕವನ್ನು ನಾವು ತಾವು ಮಾಡಿ ಈ ಒಂದು ಶ್ರೇಷ್ಠವಾದಂತಹ ಯಜ್ಞ ಯಾಗಗಳೆಲ್ಲ ಒಂದು ತಾವು ಭಾಗವನ್ನು ವಹಿಸಬಹುದು. ಯಜ್ಞಾತ್ ಭವತಿ ಪರ್ಜನ್ಯಃ ಅನ್ನೋ ಹಾಗೆ ಯಜ್ಞ ಯಾಗಗಳಿಂದಲೇ ನಮ್ಮ ಮನಸ್ಸಿನ ಅಪೇಕ್ಷೆಗಳೆಲ್ಲವನ್ನೂ ಭಗವಂತ ಪೂರ್ಣ ಮಾಡಿಕೊಡುತ್ತಾನೆ ಅನ್ನುವಂಥದ್ದು ಶಾಸ್ತ್ರವಚನ. ಅದಕ್ಕೆ ತಾವೆಲ್ಲರೂ ಈ ಒಂದು ಯಜ್ಞ ಕಾರ್ಯದಲ್ಲಿ ಭಾಗವಹಿಸಿ ಶ್ರೀ ಭಗವಂತನ ಹಾಗೂ ಮಹಾಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ನಾನು ಈ ಮುಖಾಂತರವಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಹರೇ ನಮಃ.